ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು.
Good morning. ಏನು ಮಾಡ್ತಾ ಇದೀಯಾ? ಸರಿ ಸರಿ, ಮೇಕಪ್ ಶುರು ಮಾಡು.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ರೆಡಿನಾ?
ಹಾಂ ಸರ್, ರೆಡಿ ಇದೆ.
ಬನ್ನಿ.
ಸರ್, ನಿಮ್ಮ ಮುಂದಿನ ಹೊಸ ಚಿತ್ರಕ್ಕೆ ನಿಘಂಟುಗಳಿಂದೆಲ್ಲ ಹುಡುಕಿ, ನಿಘಂಟುಗಳು ಸರ್, ಹೊಸ ಪದಗಳನ್ನು ತೆಗೆದು ತೆಗೆದು ವಿಶೇಷವಾಗಿ ಸಾಹಿತ್ಯ ಬರ್ತಿದ್ದೀನಿ ಸರ್.
ಹ್ಞೂ ಹಾಂ ಹೇಳಿ.
ಓಡಿದರೆ ಓಲೈಸುವ, ನೋಡಿದರೆ ಕೋರೈಸುವ, ನೆಚ್ಚಿದರೆ ಮನ್ನಿಸುವ, ಮುಟ್ಟಿದರೆ ಕಂಪಿಸುವ.
ಹ್ಞೂ ಹ್ಞೂ ಕವಿಶಿಲ್ಪಿ ಕಾಣಿಕೆ. ನೆಕ್ಸ್ಟ್ ಲೈನಾ?
ಸರ್ ಹೆಂಗ್ ಸರ್, ಏನ್ ಸರ್ ನಿಮ್ಮ ಟ್ಯಾಲೆಂಟು?
ನಮ್ ಗಂಟನ್ನೇ ಕದ್ದು ನಿಗ್ಗಂಟು ಅಂತೆಲ್ಲ ಹೇಳ್ತಿರಲ್ರಿ. ಇದು ಶ್ರೀಗಂಧ ಚಿತ್ರದ ಹಾಡು, ನಂದು sudharani ಕಾಂಬಿನೇಷನ್ನು.
ಕರೆಕ್ಟ್ ಸರ್, ಇದೇ ಥರ ಲಿರಿಕ್ಸ್ ಬರಿ.
ಇದ್ಯಾವ್ದ್ರಿ ಹೊಸ ಪಿಕ್ಚರು?
ಹ್ಯಾಕ್ ಪಾಠ ಕಲಿಸ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತು.
ಕಳಿಸ್ತೀರಾ ಕಳಿಸ್ತೀರಾ. ಇದು ಬರೀ ಟ್ರೈಲರು, ಸ್ಯಾಂಪಲ್ಗೆ. ಮುಂದೆ ನೋಡಿ ಮೇನ್ ಪಿಕ್ಚರ್.
ಮೈನ್ ಪಿಕ್ಚರ್ ನಿಮ್ದಾದ್ರು ಕ್ಲೈಮ್ಯಾಕ್ಸ್ ನಮ್ದು.
ಚಾಲೆಂಜ್.
ಚಾಲೆಂಜ್.
ಅರಗಿಣಿ ಪಿಕ್ಚರ್ ಸಾಂಗ್ ಅಲ್ವಾ ಸರ್ ಇದು?
ಬೆಳಗಿಂದ ಅದು ಯಾಕೋ ಹಳೆ ಫಿಲ್ಮ್ಸ್ ನೆನಪಾಗ್ತಿದೆ. ಆಗ್ಲೇ ಶ್ರೀಗಂಧ ಆಯ್ತು, ಈಗ ಅರಗಿಣಿ, ನೆಕ್ಸ್ಟ್ ಪಂಚಮವೇದನ ಏನೋ. Hello hello,
Hi Vivek.
Viveka?
ಓ, ವಿವೇಕ್ ಅಲ್ವಾ? ಸರಿ, ಹೇಗಿದ್ಯಾ ರವಿ?
ಹಲೋ, ನಾನು ವಿವೇಕ ರವಿ ಅಲ್ಲ, I am Ramesh Aravind here.
ಓ, ಈ ರುಕ್ಮಿಣಿನ್ ಮರ್ತ್ಯಾ ರವಿ? ಇಲ್ಲಾಂದ್ರೆ ಅರುಂಧತಿ ನಾಪ್ಕ ಬರ್ತಾ ಇಲ್ವಾ?
ಯಾವ Rukmini? Oh hey Sudha, how you?
ಅಬ್ಬಾ, ಸದ್ಯ ನಾಪ್ಕ ಬಂತಲ್ಲ.
ಯಾವುದು ಇದು ಹೊಸ ನಂಬರು?
ಹಾ, ಇದು ನನ್ನ ಹೊಸ ನಂಬರು, ರೀಸೆಂಟಾಗಿ ತಗೊಂಡೆ.
ಏನು ದಿಢೀರಂತ ಫೋನು?
ಆ್ಯಕ್ಚುಲಿ ಬೆಳಗ್ಗಿಂದ ಯಾಕೋ ಶ್ರೀಗಂಧ, ಪಂಚಮವೇದ, ಅರಗಿಣಿ ಇದೆಲ್ಲ ಜ್ಞಾಪಕ ಬರ್ತಾ ಇತ್ತು.
ಹೌದಾ? What a coincidence ಯಾರ್. ನನಗೂ ಬೆಳಗಿಂದ ನಾವಿಬ್ರು ಜೊತೆಗೆ ಮಾಡಿದಂಥ ಆ ಫಿಲ್ಮ್ಸ್ ಎಲ್ಲ ತಲೆಯಲ್ಲಿ ಯಾವುದೋ ಕಾರಣಕ್ಕೆ ಪಾಪಪ್ ಆಗ್ತಿತ್ತು.
ಹಾ, ಇದ್ಯಾವುದೋ ಪಕ್ಕ ದೇವ್ರ ಕೆಲಸನೇ ಇರಬೇಕು.
ಅಂದರೆ
you remember ಆ ಡೈರೆಕ್ಟರ್ PH Vishwanath ಅವರಲ್ವಾ? ಅವ್ರು ಯಾವಾಗಲೂ ಹೇಳೋರು, ಯಾವ್ದಾದ್ರು ಒಂದು ಕೆಲಸ ನಮ್ಮ ಕೈಲಾಗಬೇಕು ಅಂದ್ರೆ ದೇವ್ರು ಅದಕ್ಕೆ ಸೂಚನೆಗಳು ಕೊಡ್ತಾರೆ ಅಂತ. ನನಗೇನೋ ಇದು ಹಾಗೆ ಅನ್ನಿಸ್ತಾ ಇದೆ.
ಒಳ್ಳೆ ಕತೆ. ಈಗ ಯಾವ ದೇವ್ರು ನಮ್ಮಿಂದ ಏನಾರು ಆಗ್ಬೇಕಪ್ಪ?
Director PH Vishwanath ಅವರ ಮುಂದಿನ ಚಿತ್ರ ಆಡೇ ನಮ್ ಗಾಡ್. ಶುಭವಾಗಲಿ ಸರ್.
Thank you.
ಇದು ನನ್ನ ಫೇವ್ರೆಟ್ ಡೈರೆಕ್ಟರ್ PH Vishwanath ಅವರ hosa cinema. Sir, all the best.
Thank you, thank you very much.